ಇಲ್ಲಿ ಕಾಂಗ್ರೆಸ್ಸು ಸ್ಟ್ರಾಂಗ್ ಆಗಿದೆ ಕಾಂಗ್ರೆಸ್ಸೇ ಈ ಕ್ಷೇತ್ರದಲ್ಲಿ ಗೆಲ್ಲೋದು ಮುಂದಿನ ದಿನಗಳಲ್ಲಿ ಅಂತ ಹೇಳಿ ಇವಾಗ ಗೊತ್ತಾಗಿದೆ ಜನಕ್ಕೆ ಅದರ ಸಂಘಟನೆ ಮೂಲಕವಾಗಿ ನಾವು ತೋರಿಸಿದ್ವಿ ಇವತ್ತು ಎಲೆಕ್ಷನ್ ಇಟ್ಟು ಇಪ್ಪತ್ತೈದು ಸಾವಿರ ಓಟಲ್ಲಿ ನಾವು ಗೆಲ್ತೀವಿ ಅಂಥ ಒಂದು ವಾತಾವರಣ ಇಲ್ಲಿದೆ ಕೆಲವರು ಇನ್ನೂ ಅವರ ಜೊತೆಯಲ್ಲಿ ವ್ಯವಹಾರಗಳಲ್ಲಿ ಸಿಕ್ಕಾಕೊಂಡಿರ್ತಕ್ಕಂಥವ್ರು ಏನೋ ದುಡ್ಡು ಅಂಥವ್ರು ಇನ್ನೂ ಏನೋ ಗೊತ್ತಲ್ವಾ ಗೊತ್ತಲ್ವ ಅವೆಲ್ಲ ಇಲ್ಲಿಗಲ್ಲ ವೇಸಲ್ಲಿ ಕೆಲವರನ್ನ ಕಟ್ಟಾಕೊಂಡಿದ್ದಾರೆ ಅದು ಜಾಸ್ತಿ ದಿವಸ ಇರೋದಿಲ್ಲ ಬಂದುಬಿಡ್ತಾರೆ ಕಷ್ಟಗಳಿಗೆ ಸ್ಪಂದಿಸುವಂಥ ಕೆಲಸ ಕಾಂಗ್ರೆಸ್ ಸರ್ಕಾರ ಇವತ್ತು ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಅವರು ಒಂದು ಮುಖಂಡತ್ವಲ್ಲಿ ನಡೀತಾ ಇದೆ ಜನರಿಗೆ ಭಾಳ ಅನುಕೂಲಗಳು ಇದೆ ಡೆವಲಪ್ಮೆಂಟ್ ವಿಚಾರದಲ್ಲಿ ಸ್ವಲ್ಪ ಆಗಬೇಕು ಯಾಕೆ ಅಂತೇಳಿದ್ರೆ ಈ ಕ್ಷೇತ್ರದಲ್ಲಿ ಸರಿ ಇಲ್ಲ ಹಾಗಾಗಿ ಸ್ವಲ್ಪ ತಡ ಆಗಿದೆ ನಾಲ್ಕು ಸಾವಿರದ ಏಳ್ನೂರು ಕೋಟಿಯಲ್ಲಿ ಎಲ್ಲೇ ಒಂದೇ ಒಂದು ಶಾಶ್ವತವಾಗಿರ್ತಕ್ಕಂಥ ವ್ಯವಸ್ಥಿತವಾಗಿರ್ತಕ್ಕಂಥ ಒಂದು ಕೆಲಸ ಇದುವರೆಗೂ ಆಗಿಲ್ಲ ಒಂದು ಎರಡು ಮೂರು ಸತಿ ಈ ಕ್ಷೇತ್ರದ ಶಾಸಕರು ಹೇಳ್ತಾಯಿದ್ರು ಕಾಂಗ್ರೆಸ್ ಸರ್ಕಾರ ಬಂದಿದೆ ನಾನು ಫಂಡ್ಸ್ ಇಲ್ಲ ಅಂತ ಆದರೆ ಫಂಡ್ಸ್ ಕೇಳೋದಕ್ಕಿಂತ ಮುಂಚೆ ಈ ಹತ್ತು ವರ್ಷ ಇದ್ರಲ್ಲ ಅವರ ಅಧಿಕಾರದಲ್ಲಿ ಮಂತ್ರಿನೂ ಆಗಿದ್ರು ಅಷ್ಟು ಫಂಡ್ಸು ತಂದ್ರಲ್ವ ಆ ಫಂಡ್ಸ್ಗೆ ಲೆಕ್ಕ ಕೊಡಬೇಕಲ್ವ ಮಾಡಬೇಕು ನನಗಿನ್ನೂ ಫಂಡ್ಸ್ ಬೇಕು ಅಂದರೆ ನೀನು ಬಂದಿರೋಂಥ ಫಂಡ್ಸಲ್ಲಿ ನೀನು ಏನು ಕೆಲಸ ಮಾಡಿದ್ಯಾ ಎಲ್ಲಿ ಶಾಶ್ವತವಾಗಿರ್ತಕ್ಕಂಥ ಕೆಲಸ ಮಾಡಿದ್ಯಾ ಎಲ್ಲಿ ವ್ಯವಸ್ಥಿತವಾಗಿರ್ತಕ್ಕಂಥ ಒಂದು ಕೆಲಸ ಮಾಡಿದ್ದೀರಾ ಎಲ್ಲಿ ಜನರಿಗೆ ನಿಜವಾಗ್ಲೂ ಎಲ್ಲಿ ಜನ ಚಾಲೆಂಜಸ್ನ ಫೇಸ್ ಮಾಡ್ತಾ ಇದ್ದಾರೆ ಎಲ್ಲಿ ಜನರಿಗೆ ಅನ್ಕು ಅನಾನುಕೂಲ ಆಗಿದೆ ಅಲ್ಲಿ ನೀನು ಏನು ಕೆಲಸ ಮಾಡಿದ್ಯಾ ಅಂತ ತೋರಿಸ್ಬೇಕಲ್ವಾ ಇವರು ಬರೀ ಬಂದಿರುವಂಥ ಹಣದಲ್ಲಿ ಬಂದಿರೋಂಥ ಡೆವಲಪ್ಮೆಂಟ್ ವರ್ಕ್ ಮಾಡ್ದೇ ಆತನ ಚೇಲಾಗಳಿಗೆ ಕೊಟ್ಕೊಂಡು ಲೂಟಿ ಹೊಡಿಕೊಂಡು ಸಾಕಷ್ಟು ಜಾಗದಲ್ಲಿ ಡಬಲ್ ಬಿಲ್ಡಿಗಳನ್ನ ಮಾಡಿ ಇವತ್ತು ಇಂಥ ಒಂದು ಈ ಇಂಥ ಒಂದು ಕೆಟ್ಟ ಪರಿಸ್ಥಿತಿಯನ್ನು ಈ ಕ್ಷೇತ್ರದಲ್ಲಿ ತಂದಿದ್ದಾರೆ ಒಂದೊಂದು ನೂರು ಕೋಟಿ ಖರ್ಚು ಮಾಡಿಬಿಟ್ಟಿದ್ರೆ ಆ ರೋಡು ಕಾನ್ಕ್ರೀಟ್ ರಸ್ತೆಗಳನ್ನಾಗಿ ಮಾಡ್ಬೋದಾಗಿತ್ತು ವ್ಯವಸ್ಥಿತವಾಗಿ ಡ್ರೈನೇಜಸ್ಸನ್ನು ಮಾಡಿ ಫಸ್ಟ್ ಕ್ಲಾಸಾಗಿ ಎಲ್ಲೆಲ್ಲಿ ಟ್ರಾಫಿಕ್ಕು ಪ್ರಾಬ್ಲಮ್ಸ್ ಇದೆ ಅಲ್ಲೆಲ್ಲ ಸ್ವಲ್ಪ ಬೆಲ್ ಮೌತು ಕರ್ ಟರ್ನಿಂಗ್ಸಲ್ಲಿ ಒಂದು ಎಕ್ಸ್ಪ್ಯಾಂಡ್ ಮಾಡಿ ಮಾಡ್ಬೋದಾಗಿತ್ತು ಒಂದೇ ಒಂದು ಮೇಜರ್ ರೋಡ್ ಇಷ್ಟು ಹಣ ತಂದು ಒಂದೊಂದು ವರ್ಷಕ್ಕೆ ಒಂದೊಂದು ರೋಡು ಮೇಜರ್ ರೋಡ್ ತೊಗೊಂಡಿದ್ರು ಇವತ್ತು ಈ ಹತ್ತು ಹನ್ನೆರಡು ವರ್ಷದಲ್ಲಿ ಎಲ್ಲ ರೂಲ್ಸು ವ್ಯವಸ್ಥಿತವಾಗಿ ಆಗಿರೋದು ಎಲ್ಲೂ ಟ್ರಾಫಿಕ್ ಪ್ರಾಬ್ಲಮ್ಮು ಜನ ಫೇಸ್ ಮಾಡ್ತಾನೇ ಇರಲಿಲ್ಲ ಬರ್ತಾರೆ ಹಣ ತರ್ತಾರೆ ಒಂದು ತಳ್ಳಿಗೆ ಯಾರಿಗೂ ಅವ್ರ ಚೇಲಾಗಿ ಟಾರ್ ಕಾಂಟ್ರಾಕ್ಟ್ ಕೊಡ್ತಾರೆ ಆ ಟಾರು ಬಳಸ್ಕೊಂಡು ಕಪ್ಪು ಮಾಡಿಬಿಟ್ಟು ಹೋಗ್ತಾರೆ ಅದು ನೆಕ್ಸ್ಟ್